ವೀಕ್ಷಕರೇ, ನಾಟಕದಲ್ಲಿ ತಪ್ಪು ಡೈಲಾಗ್ ಹೇಳಿದ್ದಕ್ಕೆ ಕಪಾಳ ಮೋಕ್ಷ ಮಾಡಿಸಿಕೊಂಡ kalpana, ಐವತ್ತಾರು ನಿದ್ದೆ ಮಾತ್ರೆ ನುಂಗಿ kalpana ಆತ್ಮಹತ್ಯೆ ಮಾಡಿಕೊಂಡಿದ್ದೇಕೆ? ಈ ಎಲ್ಲ ವಿಚಾರಗಳ ಬಗ್ಗೆ ತಿಳಿಯೋಣ. ಕನ್ನಡ ಚಿತ್ರರಂಗದಲ್ಲಿ ಮಿಂಚಿ ಮರೆಯಾದ ಅದ್ಭುತ ಪ್ರತಿಭೆಗಳಲ್ಲಿ ಮಿನುಗುತಾರೆ kalpana ಅವರನ್ನ ಮರೆಯೋಕೆ ಸಾಧ್ಯವಿಲ್ಲ. ಆಕೆ ಬದುಕಿದ್ದು ಕೇವಲ ಮೂವತ್ತಾರು ವರ್ಷ. ಇನ್ನು ಹದಿನೈದು ವರ್ಷಗಳ ಸಿನಿ ಬದುಕಿನಲ್ಲಿ ಎಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿ ನಟಿಸಿ ಮೋಡಿ ಮಾಡಿದ್ರು. ಕನ್ನಡ ಸಿನಿ ರಸಿಕರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನ ಪಡೆದು ಬಿಟ್ಟಿದ್ರು. ನಾಟಕಗಳಲ್ಲಿ ಬಣ್ಣ ಹಚ್ಚಿ ನಟನೆಯ ಪಟ್ಟುಗಳನ್ನ ಕಲಿತ kalpana ಮುಂದೆ ಸಾಕು ಮಗಳಾಗಿ ಚಿತ್ರರಂಗಕ್ಕೆ ಬಂದ್ರು. ತೆರೆ ಮೇಲೆ ಅಥವಾ ರಂಗದ ಮೇಲೆ ಇದ್ರೆ ಬೇರೆ ಕಲಾವಿದರೆಲ್ಲ ಗೌಣವಾಗಿ ಬಿಡುತ್ತಿದ್ರು. ತಮ್ಮ ಅಮೋಘ ನಟನೆಯಿಂದ ಎಲ್ಲರನ್ನ kalpana ಮರೆಸಿ ಬಿಡ್ತಾ ಇದ್ರು. ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ ಮಿನುಗುತಾರೆ ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡು ಜೀವ ಬಿಟ್ರು. ಗಟ್ಟಿಗಿತ್ತಿಯಾಗಿದ್ದ kalpana ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋದು ಇನ್ನೂ ನಿಗೂಢವಾಗಿಯೇ ಇದೆ. ಆಕೆ ತಾನಾಗಿಯೇ ಸಾವಿಗೆ ಶರಣಾಗಿರಬಹುದು, ಆದ್ರೆ ಅಂಥದ್ದೊಂದು ದುಡುಕಿನ ನಿರ್ಧಾರ ಕೈಗೊಳ್ಳೋಕೆ ಕಾರಣ ಏನು ಅನ್ನೋದು ಮಾತ್ರ ಉತ್ತರ ಸಿಗದ ಪ್ರಶ್ನೆ. ಆಕೆಗೆ ಆಪ್ತರಾಗಿದ್ದವರಿಗೆ ಕೂಡ ಈ ಬಗ್ಗೆ ಬಹಳ ಗೊಂದಲವಿದೆ. ಒಟ್ಟಾರೆ kalpana ಹೀಗೆ ಬಂದು ಹಾಗೆ ಹೋಗ್ಬಿಟ್ರು. ಕೆಲ ದುರಂತ ಪಾತ್ರಗಳಲ್ಲಿ ನಟಿಸಿದ್ದ ಆಕೆಯ ಬದುಕು ಕೂಡ ಅದೇ ರೀತಿ ಅಂತ್ಯವಾಗಿದ್ದು ವಿಪರ್ಯಾಸ. ಮಾನಸಿಕ ಖಿನ್ನತೆಯಿಂದ ನರಳುತ್ತಿದ್ದ ನಟಿ kalpana ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮೇ ಹನ್ನೆರಡರಂದು ಬೆಳಗಾವಿಯ ಸಂಕೇಶ್ವರ ಹತ್ತಿರದ ಐಬಿಯಲ್ಲಿ ನಿಧನರಾಗಿದ್ರು. ಐವತ್ತಾರು ನಿದ್ರೆ ಮಾತ್ರೆಗಳನ್ನ ನುಂಗಿ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆರೋಗ್ಯ ಸಮಸ್ಯೆ, ಆರ್ಥಿಕ ಸಂಕಷ್ಟ ಹಾಗೂ ಪ್ರೇಮ ವೈಫಲ್ಯಗಳಿಂದ ಆಕೆ ಆತ್ಮಹತ್ಯೆ ಮಾಡಿಕೊಳ್ಳುವ ಕೆಟ್ಟ ನಿರ್ಧಾರ ಕೈಗೊಂಡ್ರು ಎಂದು ಹೇಳಲಾಗುತ್ತೆ. ಮಾನಸಿಕವಾಗಿ ಜರ್ಜರಿತರಾಗಿದ್ದ ಮಿನುಗುತಾರೆ ತಾರೆ ಅದರಿಂದ ಹೊರಬರಲೇ ಇಲ್ಲ. ನಟಿ kalpana ತಮ್ಮ ನಟನೆ ಹಾಗೂ ಬದುಕಿನಲ್ಲಿ ಎಷ್ಟರ ಮಟ್ಟಿಗೆ ಮಗ್ನರಾಗುತ್ತಿದ್ರು ಅಂದ್ರೆ ಆಕೆ ಹೊರಗಡೆ ಮಾತನಾಡುವಾಗ್ಲೂ ನಟಿಸುವಂತೆ ಭಾಸವಾಗ್ತಿತ್ತು. ಸುಂದರ ಪಾತ್ರಗಳಲ್ಲಿ ನಟಿಸಿದರೂ ಆಕೆಯ ಬದುಕು ಅಷ್ಟು ಸುಂದರವಾಗಿರ್ಲಿಲ್ಲ. ನಟ ನಟಿಯರು ತೆರೆ ಮೇಲೆ ಕಾಣಿಸಿಕೊಂಡಷ್ಟು ಸುಂದರವಾಗಿ ಅವರ ಜೀವನ ಇರೋದಿಲ್ಲ. ಬಣ್ಣ ಹಚ್ಚಿ ನಟಿಸಿದ್ರೆ ಬಹಳ ದುಡ್ಡು ಬರುತ್ತದೆ, ಮತ್ತಿನ್ನೇನು ಬೇಕು ಅಂತ ಕೇಳಿದ್ರೆ ಅದಕ್ಕೆ ಉತ್ತರವಿಲ್ಲ. ಒಂದ್ ಕಾಲದಲ್ಲಿ ಲೇಡಿ ಸೂಪರ್ ಸ್ಟಾರ್ ಆಗಿ ಮೆರೆದ kalpanaಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರ ವೇಳೆಗೆ ಅವಕಾಶಗಳು ಕಮ್ಮಿಯಾಗುತ್ತೆ. ಆಕೆ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಇರ್ತಿದ್ರು, ಮಾಡ್ರನ್ ಡ್ರೆಸ್ ತೊಡ್ತಿದ್ರು, ತಪ್ಪು ಅನಿಸಿದ್ದನ್ನ ಕಡ್ಡಿ ತುಂಡಾದಂತೆ ಹೇಳ್ಬಿಡ್ತಿದ್ರು. ಸ್ವಪ್ರತಿಷ್ಠೆ ಹೆಚ್ಚಾಗತೊಡಗಿತ್ತು. ಅದನ್ನ ಅಹಂಕಾರ, ದುರಹಂಕಾರ ಎಂದು ಕೆಲವರು ಭಾವಿಸಿದ್ರು. ಆ ವರ್ಷ ಅವಕಾಶಗಳು ಕಮ್ಮಿಯಾಗಿ ಮತ್ತೆ ನಾಟಕಗಳ ಕಡೆ kalpana ಮುಖ ಮಾಡಿದ್ರು. ಗುಡಿಗೇರಿ ಬಸವರಾಜ ಜೊತೆ ನಡೆಸುತ್ತಿದ್ದ ನಾಟಕಗಳು ಜನಮನ್ನಣೆ ಪಾತ್ರವಾಗ್ತಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಬಳಿಕ ಸಿನಿಮಾ ಅವಕಾಶ ಸಿಗ್ಲಿಲ್ಲ. ಅದೇ ಸಮಯದಲ್ಲಿ ಆರ್ಥಿಕ ಸಂಕಷ್ಟ ಸೇರಿ ನಾನಾ ರೀತಿಯ ನೋವು ಎದುರಿಸುವಂತಾಗಿತ್ತು. ನಿಧಾನವಾಗಿ ಆಕೆ ಖಿನ್ನತೆಗೆ ಜಾರಿ ನಿದ್ರೆ ಮಾತ್ರೆ ಸೇವಿಸುವ ಅಭ್ಯಾಸ ಮಾಡಿಕೊಂಡಿದ್ರು. ಅದೊಂದು ದಿನ ನಾಟಕದ ವೇಳೆ ವೇದಿಕೆಯ ಮೇಲೆ ನಡೆದ ಘಟನೆ ಆಕೆಯನ್ನ ಬಹಳವಾಗಿ ನೋಯಿಸಿತ್ತು. kalpana ಸಾಯುವ ಹಿಂದಿನ ದಿನ ಬೆಳಗಾವಿ ಬಳಿಯ ಸಂಕೇಶ್ವರದಲ್ಲಿ ನಾಟಕವಿತ್ತು. ಅದು ಕುಮಾರರಾಮ ನಾಟಕ. ಗುಡಗೇರಿ ಬಸವರಾಜು ಕುಮಾರರಾಮನ ಪಾತ್ರ ಮಾಡಿದರೆ kalpana ಮಲತಾಯಿಯ ಪಾತ್ರದಲ್ಲಿ ನಟಿಸಿದ್ರು. ಆದ್ರೆ ನಾಟಕದಲ್ಲಿ ನಟಿಸುವ ವೇಳೆಗೆ ಆಕೆ ಅನ್ಯ ಮನಸ್ಕಳಾಗಿದ್ರು. ನಾಟಕ ಮಾಡುವ ವೇಳೆ ತಪ್ಪಾಗಿ ಡೈಲಾಗ್ ಹೇಳಿದ್ರು. ಕುಮಾರರಾಮ ನನಗೆ ಹಸಿವಾಗಿದೆ ಎಂದು ಹೇಳಿದಾಗ ಪ್ರತಿಯಾಗಿ ರೊಟ್ಟಿ ತಿನ್ನು ಎಂದು ಹೇಳಬೇಕಿತ್ತು. ಆದರೆ kalpana ಹುಲ್ಲು ತಿನ್ನು ಎಂದು ಬಿಟ್ಟಿದ್ರಂತೆ. kalpana ಡೈಲಾಗ್ ಕೇಳಿ ನಾಟಕ ನೋಡುತ್ತಿದ್ದವರು ಬಿದ್ದು ಬಿದ್ದು ನಕ್ಕಿದ್ದಾರೆ. ಕೂಡಲೇ ಬಸವರಾಜು ಕೋಪದಿಂದ ಹೌದು, ನಾನು ಹಸು, ಹುಲ್ಲು ಕೊಡು ಎಂದು ರಂಗದ ಮೇಲೆ ಕೂಗಾಡಿದ್ರು. ಜನರ ಕೇಕೆ ಜೋರಾಗಿ ಬಿಟ್ಟಿತ್ತು. ಅವಮಾನದಿಂದ ಬ್ಯಾಕ್ ಸ್ಟೇಜ್ಗೆ ಹೋಗಿದ್ದ ಬಸವರಾಜು ನಟಿ kalpana ಕೆನ್ನೆಗೆ ಹೊಡೆದು ಬಿಟ್ಟಿದ್ರು. ನಾಟಕ ನಡೆಯುತ್ತಿದ್ದ ಜಾಗದಿಂದ ವೇಷ ಸಹ ಬದಲಿಸದೆ kalpana ತಾವು ಉಳಿದುಕೊಂಡಿದ್ದ ಗೋಟೂರು ಐಬಿಗೆ ಹೋಗಿದ್ರು. ಬೆಳಿಗ್ಗೆ ಅವರ ಆತ್ಮಹತ್ಯೆ ವಿಚಾರ ಗೊತ್ತಾಗಿತ್ತು. kalpana ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಹುಟ್ಟಿದ ಶರತ್ ಲತಾ ಮೂಲತಃ ಕಾಸರಗೋಡಿನ ಉಪ್ಪಳದ ಬೇಕೂರಿನವರು. ಯಾವುದೇ ರಂಗಭೂಮಿ, ಸಿನಿಮಾ ಹಿನ್ನೆಲೆ ಇಲ್ಲದಿದ್ರೂ ನಟಿಯಾಗುವ ಕನಸು ಕಂಡು ಬಣ್ಣದ ಲೋಕಕ್ಕೆ ಬಂದವರು. ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜೇಶ್, ಅನಂತ್ ನಾಗ್ ಸೇರಿದಂತೆ ಅವತ್ತಿನ ಕಾಲದ ಸ್ಟಾರ್ ನಟರ ಜೊತೆಗೆ ತೆರೆ ಹಂಚಿಕೊಂಡು ಗೆದ್ದಿದ್ರು. ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಕಪ್ಪು ಬಿಳುಪು, ಶರಪಂಜರ, ಉಯ್ಯಾಲೆ, ಎರಡು ಕನಸು, ಗಂಧದ ಗುಡಿ, ಬಯಲುದಾರಿ kalpana ನಟಿಸಿದ ಕೆಲವೊಂದು ಹಿಟ್ ಚಿತ್ರಗಳು. ಗೂನು ಬೆನ್ನಿನ ನಟಿ ಎಂದು ಅಣಕ ಮಾಡಿದ್ದವರ ಎದುರೇ ಸ್ಟಾರ್ ಆಗಿ ಬೆಳೆದಿದ್ದು ಹೇಗೆ kalpana? ನಟಿ kalpana ಅವರನ್ನ ಲಂಡನ್ ಹಾಗೂ ಅಮೆರಿಕದ ಎಲಿಜಬೆತ್ ಟೈಲರ್ಗೆ ನಟಿ kalpana ಅವರನ್ನ ಹೋಲಿಸುತ್ತಿದ್ರು ಎನ್ನಲಾಗಿದೆ. kalpana ಅವರನ್ನ ಭಾರೀ ಸೌಂದರ್ಯವತಿ ಎನ್ನಲಾಗಿದ್ರೂ ಯಾರಿಗೂ ಸರಿಗಟ್ಟಲಾಗದ ಚಿತ್ರರಂಗವನ್ನ ಬಣ್ಣದ ಲೋಕ ಎಂದು ಕರೆಯುವುದು ಎಲ್ಲರಿಗೂ ಗೊತ್ತು. ಅಲ್ಲಿ ಮಿಂಚಬೇಕು ಅಂದ್ರೆ ಮುಖದ ಬಣ್ಣವೇ ಪ್ರಧಾನ ಎನ್ನುತ್ತಾರೆ. ಅದರಲ್ಲೂ ನಟಿಯರಿಗಂತೂ ಅದು ಬಹಳ ಬಹಳಷ್ಟು ಹೆಚ್ಚಾಗಿಯೇ ಅನ್ವಯಿಸುತ್ತೆ. ಆದ್ರೆ ಆ ಮಾತನ್ನ ಬಹಳ ಕಾಲದ ಹಿಂದೆಯೇ ಕನ್ನಡ ನಟಿಯೊಬ್ಬರು ಸುಳ್ಳು ಮಾಡಿದ್ದಾರೆ. ಅವರೇ ಮಿನುಗುತಾರೆ ಖ್ಯಾತಿಯ ನಟಿ kalpana. ಯಾರೂ ಸರಿಗಟ್ಟಲಾಗದ ನಟನೆಯ ಪ್ರತಿಭೆ ಅವರಲ್ಲಿತ್ತು ಎಂಬುದು ಅವರೊಂದಿಗೆ ಕೆಲಸ ಮಾಡಿದ್ದ ಹಲವು ನಿರ್ದೇಶಕರು ಹೇಳಿರುವ ಮಾತು ಎನ್ನಲಾಗ್ತಿದೆ. ತೆರೆಯ ಮೇಲೆ ನಟಿ kalpana ಅವರ ಅಭಿನಯ ನೋಡಿದವರಿಗೆ ಈ ಮಾತು ಸುಳ್ಳು ಎನ್ನಲಾಗದು. ನಟಿ kalpana ಅವರದು ಸ್ವಲ್ಪ ಗೂನು ಬೆನ್ನು. ಮೊದಲಿಗೆ ನಟಿ kalpana ಅವರ ಕಾಲ್ ಶೀಟ್ ಪಡೆಯಲು ಬಂದಿದ್ದ ನಿರ್ದೇಶಕರೊಬ್ಬರು ಅವರ ಗೂನು ಬೆನ್ನು ನೋಡಿ ಅಣಕ ಮಾಡಿದ್ರಂತೆ. ಆದ್ರೆ ಅದೇ ನಟಿ kalpana ತಮ್ಮ ಅಸಾಧಾರಣ ನಟನಾ ಚಾತುರ್ಯದಿಂದ ಇಡೀ ಕರುನಾಡು ಮೆಚ್ಚುವಂತೆ ಬೆಳೆದ್ರು. ಅಂದಿನ ಕಾಲದಲ್ಲಿ ಮೊದಲ ಸ್ಟಾರ್ ನಟಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ನಟಿ kalpana. ಅಂದಿನ ಕಾಲದಲ್ಲಿ ನಟಿ kalpana ಅವರದ್ದು ತುಂಬಾ ಲಕ್ಸುರಿ ಲೈಫ್ ಎನ್ನಲಾಗ್ತಿದೆ. ಅವರು ಶೂಟಿಂಗ್ಗೆ ಬಂದು ಉಳಿದುಕೊಳ್ಳುತ್ತಿದ್ದುದು ಆಗಿನ ಕಾಲದಲ್ಲಿ ಸಾವಿರಾರು ರೂಪಾಯಿ ಬಾಡಿಗೆ ಕೊಡುತ್ತಿದ್ದ ಹೋಟೆಲ್ ರೂಮಿನಲ್ಲಿ ಎಂಬುದು ಗಮನಿಸಬೇಕಾದ ಸಂಗತಿ. ಅಂದಿನ ಸಾವಿರಾರು ರೂಪಾಯಿ ಇಂದು ಲಕ್ಷಕ್ಕೆ ಸಮ ಎಂಬುದು ಗೊತ್ತಿರುವ ವಿಷಯ. ಅಷ್ಟೇ ಅಲ್ಲ, ನಟಿ kalpana ಕಾಲ್ ಶೀಟ್ ಪಡೆಯೋಕೆ ನಿರ್ಮಾಪಕರು ಹರಸಾಹಸ ಪಡಬೇಕಿತ್ತು ಎನ್ನಲಾಗ್ತಿದೆ. ಆದರೆ ಅಂತ ನಟಿ kalpana ಅವರು ತಮ್ಮ ಜೀವಿತದ ಅವಧಿಯಲ್ಲಿಯೇ ಯಶಸ್ಸನ್ನ ನೋಡಿದಂತೆ ಅವಸಾನವನ್ನು ಕೂಡ ನೋಡಿಬಿಟ್ರು. ಸ್ಟಾರ್ ನಟಿಯಾಗಿ ಮಿನುಗುತಾರೆ ಬಿರುದು ಹೊತ್ತು ಬದುಕಿದ್ದ ನಟಿ kalpana ಕೊನೆಗಾಲದಲ್ಲಿ ಪಡಬಾರದ ಪಾಡುಪಟ್ಟು ದುರಂತ ಅಂತ್ಯ ಕಂಡರು. ಅವರ ಸಾವು ಇಂದಿಗೂ ಕೂಡ ಕಣ್ಣೀರು ತರಿಸುವಂತೆ ಮಾಡುತ್ತದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.